Hello friends, welcome back to Vishnu Priya devotional. Shri Pratyangira Ashtottara Shatanaamavali. ಅಥ ಧ್ಯಾನಂ. ಆಶಾಂಬರ ಮುಕ್ತಕಚ ಘನಚ್ಚ ವಿರ್ಧ್ಯೇಯಾಸ ಚರ್ಮಾಸಿಕರ ವಿಭೂಷಣ ದಂಷ್ಟ್ರೋಗ್ರವಕ್ತ್ರಾಗ್ರಸಿತಾಹಿತ ತ್ವಯಾ ಪ್ರತ್ಯಂಗಿರ ಶಂಕರ ತೇಜಸೇರಿತ. ಶ್ಯಾಮಾಭ್ಯಂ ವೇದಹಸ್ತಾಂ ತ್ರಿನಯನಲಸಿತಾಂ ಸಿಂಹವಕ್ತ್ರೋರ್ಧ್ವಕೇಶಿಂ ಶೂಲಂ ಮುಂಡಂ ಚ ಸರ್ಪಂ ಡಮರುಭುಜಯುತಾಂ ಕುಂತಲಾತ್ಯುಗ್ರದಂಷ್ಟ್ರಾಂ ರಕ್ತೇಶ್ವಾಲೀಡಜಿಹ್ವಾಂ ಜ್ವಲದನಲಶಿಖಾಂ ಗಾಯತ್ರಿ ಸಾವಿತ್ರಿ ಯುಕ್ತಾಂ ಧ್ಯಾಯೇತ್ ಪ್ರತ್ಯಂಗಿರಾಂ ತಾಂ ಮರಣರಿಪುವಿಷವ್ಯಾಧಿದಾರಿದ್ರ್ಯನಾಶನಂ. ಶ್ರೀ ಪ್ರತ್ಯಂಗಿರಾ ಅಷ್ಟೋತ್ತರ shatanaamaavali. ಓಂ ಪ್ರತ್ಯಂಗಿರಾಯೈ ನಮಃ. ಓಂ ಓಂಕಾರರೂಪಿಣ್ಯೈ ನಮಃ. ಓಂ ವಿಶ್ವರೂಪಾಯೈ ನಮಃ. ಓಂ ವಿರೂಪಾಕ್ಷಪ್ರಿಯಾಯೈ ನಮಃ. ಓಂ ಜಟಾಜೂಟಕಾರಿಣ್ಯೈ ನಮಃ. ಓಂ ಕಪಾಲಮಾಲಾಲಂಕೃತಾಯೈ ನಮಃ. ಓಂ ನಾಗೇಂದ್ರಭೂಷಣಾಯೈ ನಮಃ. ಓಂ ನಾಗಯಜ್ಞೋಪವೀತಧಾರಿಣ್ಯೈ ನಮಃ. ಓಂ ಸಕಲರಾಕ್ಷಸನಾಶಿನ್ಯೈ ನಮಃ. ಓಂ ಸ್ಮಶಾನವಾಸಿನ್ಯೈ ನಮಃ. ಓಂ ಕುಂಚಿತಕೇಶಿನ್ಯೈ ನಮಃ. ಓಂ ಕಪಾಲಕಟ್ವಾಂಗಧಾರಿಣ್ಯೈ ನಮಃ. ಓಂ ರಕ್ತನೇತ್ರಜ್ವಾಲಿನ್ಯೈ ನಮಃ. ಓಂ ಚತುರ್ಭುಜಾಯೈ ನಮಃ. ಓಂ ಚಂದ್ರಸಹೋದರ್ಯೈ ನಮಃ. ಓಂ ಜ್ವಾಲಕರಾಲವದನಾಯೈ ನಮಃ. ಓಂ ಭದ್ರಕಾಲ್ಯೈ ನಮಃ. ಓಂ ಹೇಮವತ್ಯೈ ನಮಃ. ಓಂ ನಾರಾಯಣಸಮಾಶ್ರಿತಾಯೈ ನಮಃ. ಓಂ ಸಿಂಹಮುಖ್ಯೈ ನಮಃ. ಓಂ ಮಹಿಷಾಸುರಮರ್ದಿನ್ಯೈ ನಮಃ. ಓಂ ಧೂಮ್ರಲೋಚನಾಯೈ ನಮಃ. ಓಂ ಶಂಕರಪ್ರಾಣವಲ್ಲಭಾಯೈ ನಮಃ. ಓಂ ಲಕ್ಷ್ಮೀವಾಣಿ ಸೇವಿತಾಯೈ ನಮಃ. ಓಂ ಕೃಪಾರೂಪಿಣ್ಯೈ ನಮಃ. ಓಂ ಕೃಷ್ಣಾಂಗ್ಯೈ ನಮಃ. ಓಂ ಪ್ರೇತವಾಹನಾಯೈ ನಮಃ. ಓಂ ಪ್ರೇತಭೋಗಿನ್ಯೈ ನಮಃ. ಓಂ ಪ್ರೇತಭೋಜಿನ್ಯೈ ನಮಃ. ಓಂ ಶಿವಾನುಗ್ರಹವಲ್ಲಭಾಯೈ ನಮಃ. ಓಂ ಪಂಚಪ್ರೇತಾಸನಾಯೈ ನಮಃ. ಓಂ ಮಹಾಕಾಲ್ಯೈ ನಮಃ. ಓಂ ವನವಾಸಿನ್ಯೈ ನಮಃ. ಓಂ ಅಣಿಮಾದಿಗುಣಾಶ್ರಯಾಯೈ ನಮಃ. ಓಂ ರಕ್ತಪ್ರಿಯಾಯೈ ನಮಃ. ಓಂ ಶಾಕಮಾಂಸಪ್ರಿಯಾಯೈ ನಮಃ. ಓಂ ನರಶಿರೋಮಾಲಾಲಂಕೃತಾಯೈ ನಮಃ. ಓಂ ಅಟ್ಟಹಾಸಿನ್ಯೈ ನಮಃ. ಓಂ ಕರಾಲವದನಾಯೈ ನಮಃ. ಓಂ ಲಲಜ್ಜಿಹ್ವಾಯೈ ನಮಃ. ಓಂ ಹ್ರೀಂಕಾರಾಯೈ ನಮಃ. ಓಂ ಹ್ರೀಂ ವಿಭೂತ್ಯೈ ನಮಃ. ಓಂ ಶತ್ರುನಾಶಿನ್ಯೈ ನಮಃ. ಓಂ ಭೂತನಾಶಿನ್ಯೈ ನಮಃ. ಓಂ ಸರ್ವದುರಿತವಿನಾಶಿನ್ಯೈ ನಮಃ. ಓಂ ಸಕಲಾಪನ್ನಾಶಿನ್ಯೈ ನಮಃ. ಓಂ ಅಷ್ಟಭೈರವಸೇವಿತಾಯೈ ನಮಃ. ಓಂ ಬ್ರಹ್ಮವಿಷ್ಣುಶಿವಾತ್ಮಿಕಾಯೈ ನಮಃ. ಓಂ ಭುವನೇಶ್ವರ್ಯೈ ನಮಃ. ಓಂ ಡಾಕಿನೀಪರಿಸೇವಿತಾಯೈ ನಮಃ. ಓಂ ರಕ್ತಾನ್ನಪ್ರಿಯಾಯೈ ನಮಃ. ಓಂ ಮಾಂಸನಿಷ್ಠಾಯೈ ನಮಃ. ಓಂ ಮಧುಪಾನಪ್ರಿಯೋಲ್ಲಾಸಿನ್ಯೈ ನಮಃ. ಓಂ ಡಮರುಕಧಾರಿಣ್ಯೈ ನಮಃ. ಓಂ ಭಕ್ತಪ್ರಿಯಾಯೈ ನಮಃ. ಓಂ ಪರಮಂತ್ರವಿದಾರಿಣ್ಯೈ ನಮಃ. ಓಂ ಪರಯಂತ್ರನಾಶಿನ್ಯೈ ನಮಃ. ಓಂ ಪರಕೃತ್ಯವಿಧ್ವಂಸಿನ್ಯೈ ನಮಃ.
ಓಂ ಮಹಾಪ್ರಜ್ಞಾಯೈ ನಮಃ. ಓಂ ಮಹಾಬಲಾಯೈ ನಮಃ. ಓಂ ಕುಮಾರಕಲ್ಪಸೇವಿತಾಯೈ ನಮಃ. ಓಂ ಸಿಂಹವಾಹನಾಯೈ ನಮಃ. ಓಂ ಸಿಂಹಗರ್ಜಿನ್ಯೈ ನಮಃ. ಓಂ ಪೂರ್ಣಚಂದ್ರನಿಭಾಯೈ ನಮಃ. ಓಂ ತ್ರಿನೇತ್ರಾಯೈ ನಮಃ. ಓಂ ಬಂಡಾಸುನಿಷೇವಿತಾಯೈ ನಮಃ. ಓಂ ಪ್ರಸನ್ನರೂಪಧಾರಿಣ್ಯೈ ನಮಃ. ಓಂ ಭುಕ್ತಿಮುಕ್ತಿಪ್ರದಾಯಿನ್ಯೈ ನಮಃ. ಓಂ ಸಕಲೈಶ್ವರ್ಯಧಾರಿಣ್ಯೈ ನಮಃ. ಓಂ ನವಗ್ರಹರೂಪಿಣ್ಯೈ ನಮಃ. ಓಂ ಕಾಮಧೇನು ಪ್ರಗಲ್ಭಾಯೈ ನಮಃ. ಓಂ ಯೋಗಮಾಯಾಯುಗಂಧರಾಯೈ ನಮಃ. ಓಂ ಗುಹ್ಯವಿದ್ಯಾಯೈ ನಮಃ. ಓಂ ಮಹಾವಿದ್ಯಾಯೈ ನಮಃ. ಓಂ ಸಿದ್ಧಿವಿದ್ಯಾಯೈ ನಮಃ. ಓಂ ಖಡ್ಗಮಂಡಲಸುಪೂಜಿತಾಯೈ ನಮಃ. ಓಂ ಸಾಲಗ್ರಾಮನಿವಾಸಿನ್ಯೈ ನಮಃ. ಓಂ ಯೋನಿರೂಪಿಣ್ಯೈ ನಮಃ. ಓಂ ನವಯೋನಿಚಕ್ರಾತ್ಮಿಕಾಯೈ ನಮಃ. ಓಂ ಶ್ರೀಚಕ್ರಸುಚಾರಿಣ್ಯೈ ನಮಃ. ಓಂ ರಾಜರಾಜಸುಪೂಜಿತಾಯೈ ನಮಃ. ಓಂ ನಿಗ್ರಹಾನುಗ್ರಹಾಯೈ ನಮಃ. ಓಂ ಸಭಾನುಗ್ರಹಕಾರಿಣ್ಯೈ ನಮಃ. ಓಂ ಬಾಲೇಂದುಮೌಲಿಸೇವಿತಾಯೈ ನಮಃ. ಓಂ ಗಂಗಾಧರಾಲಿಂಗಿತಾಯೈ ನಮಃ. ಓಂ ವೀರರೂಪಾಯೈ ನಮಃ. ಓಂ ವರಾಭಯಪ್ರದಾಯೈ ನಮಃ. ಓಂ ವಾಸುದೇವ ವಿಶಾಲಾಕ್ಷ್ಯೈ ನಮಃ. ಓಂ ಪರ್ವತಸ್ತನಮಂಡಲಾಯೈ ನಮಃ. ಓಂ ಹಿಮಾದ್ರಿನಿವಾಸಿನ್ಯೈ ನಮಃ. ಓಂ ದುರ್ಗಾರೂಪಾಯೈ ನಮಃ. ಓಂ ದುರ್ಗತಿಹಾರಿಣ್ಯೈ ನಮಃ. ಓಂ ಈಷಣಾತ್ರಯನಾಶಿನ್ಯೈ ನಮಃ. ಓಂ ಮಹಾಭೀಷಣಾಯೈ ನಮಃ. ಓಂ ಕೈವಲ್ಯಫಲಪ್ರದಾಯೈ ನಮಃ. ಓಂ ಆತ್ಮಸಂರಕ್ಷಿಣ್ಯೈ ನಮಃ. ಓಂ ಸಕಲಶತ್ರುವಿನಾಶಿನ್ಯೈ ನಮಃ. ಓಂ ನಾಗಪಾಶಧಾರಿಣ್ಯೈ ನಮಃ. ಓಂ ಸಕಲವಿಘ್ನನಾಶಿನ್ಯೈ ನಮಃ. ಓಂ ಪರಮಂತ್ರತಂತ್ರಾಕರ್ಷಿಣ್ಯೈ ನಮಃ. ಓಂ ಸರ್ವದುಷ್ಟಪ್ರದೃಷ್ಟಶಿರಚ್ಛೇದಿನ್ಯೈ ನಮಃ. ಓಂ ಮಹಾಮಂತ್ರಯಂತ್ರತಂತ್ರರಕ್ಷಿಣ್ಯೈ ನಮಃ. ಓಂ ನೀಲಕಂಠಿನ್ಯೈ ನಮಃ. ಓಂ ಘೋರರೂಪಿಣ್ಯೈ ನಮಃ. ಓಂ ವಿಜಯಾಂಬಾಯೈ ನಮಃ. ಓಂ ದೂರ್ಜಟಿನ್ಯೈ ನಮಃ. ಓಂ ಮಹಾಭೈರವಪ್ರಿಯಾಯೈ ನಮಃ. ಓಂ ಮಹಾಭದ್ರಕಾಳಿ ಪ್ರತ್ಯಂಗಿರಾಯೈ ನಮಃ. ಇತಿ ಶ್ರೀ ಪ್ರತ್ಯಂಗಿರಾ ಅಷ್ಟೋತ್ತರ shatanaamaavali ಸಂಪೂರ್ಣಂ. ಡಿವೋಷನಲ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you for watching friends. Thank you.